ಭದ್ರಾಪುರ ಅಂಬದು ಅದು ಪಟ್ಟಣ, ರಾಜಧಾನಿ ಅಳುದಾನ ಉಗುರಸೇನ.
ಭದ್ರಪುರ ಎಂಬುದು ಅದು ಪಟ್ಟಣ, ರಾಜಧಾನಿ ಆಳುತ್ತಾನ ಉಗ್ರಸೇನ.
ರಾಣಿ ಪುಷ್ಪಾವತಿ ಚಲುವು ಮುಖದ ಕಾಂತಿ, ಅತಿ ಪ್ರೇಮ ಸದಿ ಮದಿ ಮಗ ಉಂಡ್ಯಾನ, ಅತಿ ಪ್ರೇಮ ಸದಿ ಮದಿ ಮಗ ಉಂಡ್ಯಾನ. ಪುಷ್ಪ ಕುಮಾರಂತ ನಾಮಕರುಣ, ಚಲುವು ಚಂದ್ರಮನಂಗ ಹೊಳೆಯುತ್ತಾನ.
ಪುಷ್ಪ ಕುಮಾರಂತ ನಾಮಕರುಣ, ಚೆಲವು ಚಂದ್ರಮನಂಗ ಹೊಳಿತಾನ.
ಪಟ್ಟಾಭಿಷೇಕ ಮಾಡಬೇಕು ಅಂಬುತಾನ, ಯುದ್ಧ ಮಾಡ್ಯಾನ ಪಕ್ಕದ ರಾಜ ಅವ ದುಶ್ಮನ.
ಪಟದ ಅಭಿಷೇಕ ಮಾಡ್ಬೇಕಂಬೋತಾನ, ಯುದ್ಧ ಮಾಡ್ಯನ ಪಕ್ಕ ರಾಜ ದುಶ್ಮಾನ.
ಯುದ್ಧದಾಗ ಮಾಡುದಾರೋ ರಾಜ ರಾಣಿ ಎಲ್ಲೋರು, ಬಂಧು ಬಳಗ ಸಂಹಾರ ಆಗ್ಯಾರ ಮರಣ, ಬಂಧು ಬಳಗ ಸಂಹಾರ ಆಗ್ಯಾರ ಮರಣ. ಏ ದರ್ಬಾರ್ದಾಗ ಪೂಜೆ ಮಾಡ ಬ್ರಾಹ್ಮಣ, ರಾಜನ ಮಗನಿಗೆ ಬಚಿ ಇಟ್ಟಾನ.
ದರ್ಬಾರದಾಗ ಪೂಜೆ ಮಾಡುವ ಬ್ರಾಹ್ಮಣ, ರಾಜನ ಮಗನಿಗೆ ಬಚ್ಚಿಟ್ಟಾನ.
ರಾಜರ ವಂಶದ ಕುಡಿ ವಂದನ, ಉಳಿಲಂತ ಗುಪ್ತವಾಗಿ ಸಲವುತಾನ.
ರಾಜರ ವಂಶದ ಕುಡಿ ವಂದನ, ಉಳಿಲಂತ ಗುಪ್ತವಾಗಿ ಸಲುವುತ್ತಾನ.
ಪೂಜೆ ಮಾಡ ಬ್ರಾಹ್ಮಣ ಉಂಡಿದ ರಾಜೇರನ್ನ, ಉಬ್ಬ ಉಂಡಿದ ಕೂನಾಗಿತು ಅಭಿಮಾನ. ಗುಪ್ತವಾಗಿ ಕೂಸಿಗಿ ಸಲವುತಾನ, ಹುಷಾರುವಾಗ್ಯನು ಪಾರ ಬಂದ ಯೌವನ.
ಗುಪ್ತವಾಗಿ ಕೂಸಿಗೆ ಸಲಹುತ್ತಾನ, ಹುಷಾರಿ ಆಗ್ಯನ ಪಾರ ಬಂದ ಯೌವನ.
ಏ ಮಗಳ ಮಗ ಮೊಮ್ಮಗ ಅಂತ ಹೇಳ್ತಾನ, ದಿನಕ ದಿನ ಪಾರ ದೊಡ್ಡವಾಗ್ಯಾನ.
ಮಗಳ ಮಗ ಮೊಮ್ಮಗ ಅಂತ ಹೇಳ್ತಾನ, ದಿನಕ ದಿನ ಪರ ದೊಡ್ಡವಾಗ್ಯಾನ.
ವಯಸ್ಸಾಗಿ ಬ್ರಾಹ್ಮಣ ಆಗಿ ಹೋಗ್ಯಾನ ಮರಣ, ಪರದೇಶಿ ಆಗ್ಯಾನು ಬಂದು ಹೈರಾಣ. ಊರೂರ ತಿರುಕೋತ ಅವ ನಡ್ದಾನ, ಭಿಕ್ಷೆ ಬೇಡಿ ಹೊಟ್ಟಿಗೆ ಉಣುತಾನನ್ನ.
ಊರೂರು ತಿರುಕತ ಅವ ನಡದಾನ, ಬಿಚಬೇಡಿ ಒಟ್ಟಿಗೆ ಉಣುತಾನನ್ನ.
ಕಾಂಡಿಲ್ಲೆ ನಗರಕ್ಕ ಬಂದು ಬಿಟ್ಟಾನ, ಗುಡಿಯಾಗ ಮಲಗುತ್ತಾನೋ ಕತ್ತಲಾಗೋಣ.
ಕಾಂಡಿಲ ನಾಗರಕ ಬಂದು ಬಿಟ್ಟಾನ, ಗುಡಿಯಾಗ ಮನಗೂತಾನ ಕತುಲಾಗೋಣ.
ಕಾಂಬಿಲ್ಲೆ ಪಟ್ಟಣ ಮಹಾರಾಜ ರಾಜಸೇನ, ಹುಕ್ಮತು ಮರುದಾನ ನೀ ದಿವಾನ, ಹುಕುಮತು ಮಾಡುತ್ತಾನೋ ನೀ ದಿವಾನ. ಒಬಳೆ ಮಗಳು ಚೆಲುವಿ ಬಂದಳೆವ್ವನ, ಗುಣವತಿ ಸಾಲಿಗೆ ಹೋಗುತ್ತಳು ದಿನ.
ಒಬ್ಬಳೆ ಮಗಳ ಆಕಿ ಬಂದಳೆವ್ವನ, ಗುಣವತಿ ಸಾಲಿಗೆ ಹೋಗ್ತಾಳೆವ್ವನ.
ರಾಜನ ಮಂತ್ರಿ ಇವಾಗ ಭೀಮಸೇನ, ಒಂದೇ ಸಾಲೆಗ ಓದುತ್ತಾರೋ ದಿನ್ನ.
ರಾಜನ ಮಗ ಮಂತ್ರಿ ಭೀಮಸೇನ ಒಂದೇ ಸಾಲ್ಯಾಗ ಓದುತ್ತಾರ ದಿನ.
ರಾಜ್ಕುಮಾರಿ ಗುಣವತ್ರಿ ಮಂತ್ರಿ ಮಗನ ಜತಿ ಇಬ್ಬರ್ದಾಗ್ಯದು ಪ್ರೀತಿ ಮಾಡಬೇಕೇನ ಅಂತಾಳ ನನ್ನ ತಂದಿ ಸಿಟಿ ನಾವಾನ ನಿನಗ ಕೊಟ್ಟು ಮಾಡದಿಲ್ಲೋ ಲಗ್ನ.
ಅಂತಾಳ ನನ್ನ ತಂದಿ ಸಿಟಿನವನ ನಿನ್ನ ಕೊಟ್ಟು ಮಾಡದಿಲ್ಲ ಲಗ್ನ.
ಗುಣವತಿ ಅಂತಾಳು ಪ್ರಿಯಕರನ ಏನಾರ ಹಂಚಿಕೆ ಮಾಡು ಮುದು ಮೋಹನ್ನ.
ಗುಣವತಿ ಅಂತಾಳ ಹಂಚಿಕೆ ನಾನ ಏನಾರ ಹಂಚಿಕೆ ಮಾಡೋ ಮುದು ಮೋಹನ.
ನಾವು ಮೊದಲೇ ಕೂಡೋಣ ಮಾಡಾಮಿ ಮಿಲನ ಆಗದೆ ನೀ ಗರ್ಭಿಣ ಏನ್ ಮಾಡ್ದಾನ, ಆಗದಿ ನೀ ಗರ್ಭಿಣ ಏನು ಮಾಡ್ದಾನ, ಮರ್ಯಾದೆ ಗಂಜಿರಾಜ ಮದಿ ಮಾಡ್ದಾನ, ಹ್ಯಾಂಗದ ಹಂಚಿಕೆ ನಂದು ಒಪ್ಕೋ ನೀನ.
ಮರ್ಯಾದೆ ಗಂಜಿ ರಾಜ ಮದಿ ಮಾಡ್ತಾನ ಹ್ಯಾಂಗಾದ ಹಂಚಿಕೆ ನಂದು ಒಪ್ಪಗೋ ನೀನ.
ಗುಣವತಿ ಖುಷಿ ಆಯ್ತು ಇದು ಯೋಚನಾ, ಯಾವ ಜಾಗದಲ್ಲಿ ಮಾಡು ಬೇಕ್ರಿ ಮಿಲನ.
ಗುಣವಂತಿ ಖುಷಿ ಆಯ್ತು ಇದು ಮೇಲಾನ ಯಾವ ಜಾಗದಲ್ಲಿ ಮಾಡಬೇಕು ಮೇಲಾನ.
ಊರ್ವರ್ಗ ಹಾಳಗುಡಿ ರಾತ್ರಿ ಬಾರದ ಕಡಿ, ಅಲ್ಲೇ ಇಬ್ಬರು ಕೂಡಿ ನಾವು ಕಲಿಯೋಣ, ಅಲ್ಲೇ ಇಬ್ಬರು ಕೂಡಿ ನಾವು ಕಲಿಯೋಣ. ಊರ್ವರ್ಗ ಸುಳುವಿಲ್ಲ ಅದು ವೈರಾಣ, ಏಕಾಂತ ಆಗಿ ನಾವು ಮನೆಗೆ ಹೋಗೋಣ.
ಊರಾಗ ಸುಳವಿಲ್ಲ ಅದ ಹೈರಾಣ ಏಕಾಂತ ಆಗಿ ನಾವು ಮನಿಗೋಗೋಣ.
ಏ ಗುಣವೃದ್ಧಿ ಅರದುಡಿಲ್ ಉಂಡುವನ್ನ ಹನ್ನೊಂದಕ್ಕೆ ಬಂದಾಳು ಕತ್ತುಲಾಗೋಣ.
ಗುಣವಂತಿ ಒಡದೂಡಿಲಿ ಉಂಡು ಅನ್ನ ಅನ್ನದಕ್ಕೆ ಬಂದಳ ಕತುಲಾಗೋಣ.
ಭಿಕ್ಷೆ ಬೇಡಿ ಉಂಡು ಅನ್ನ ಪುಷ್ಕರ ಮಲಗ್ಯಾನ, ತೆಕ್ಕಿಗೆ ಬಿದ್ದಾಳವನ ಅದೇ ಕ್ಷಣ, ಕತ್ತಲಾಗ ಆಗಿ ಹೋಯ್ತು ಅವರ ಮೇಲನ, ಬಯಸಾದೆ ಬಂದು ಭಾಗ್ಯ ಯಾವ ಬಿಡ್ತಾನ.
ಕತ್ತಲಾಗೆ ಆಗಿ ಹೋಯ್ತು ಅವರು ಮೇಲಾನ ಬಯಸಾದ ಬಂದು ಭಾಗ್ಯ ಯಾವ ಬಿಡ್ತಾನ.
ಏ ಗುಣವತಿ ಅಂತಾಳ ಪ್ರಿಯಕರನ, ಮಾತ್ಯಾಕ ಆಡುವಲ್ಲೋ ಮುದು ಮೋಹನ್ನ.
ಗುಣವತಿ ಅಂತಾಳ ಪ್ರಿಯಕರನ ಮಾತ್ಯಾಕ ಅಡವಲ್ಲಿ ಮುದು ಮೋಹನ.
ಮಳೆ ಬರುವ ಲಕ್ಷಣ ಸಿಡಿಲೊಂದು ಮಿಂಚಣ, ಕಂಡದ ಮಾರಿಯ ಚಿನ್ನ ಬ್ಯಾರೆ ಹಾನ, ಕಂಡದ ಮಾರಿ ಚಿನ್ನ ಬ್ಯಾರೆ ಹಾನ, ಇವ ಅಲ್ಲ ಮಂತ್ರಿ ಮಗ ಭೀಮಸೇನ, ಮೋಸ ಮಾಯಿತು ಇವ ಬ್ಯಾರೆ ಹಾನ.
ಇವ ಅಲ್ಲ ಮಂತ್ರಿ ಮಗ ಭೀಮಸೇನ ಮೋಸ ಆಯ್ತ ಇವ ಬ್ಯಾರೆ ಹಾನ.
ಆಗದೆಲ್ಲ ಆಗಿ ಹೋಯ್ತು ಮಾಡಬೇಕೇನ, ದಿಡ್ಡಿ ಬಾಗಿಲ್ ತೆರೆಕೊಂಡು ಮಲೆಗೆಳ್ತಾನ.
ಆಗದೆಲ್ಲ ಆಗಿ ಹೋಯ್ತು ಮಾಡಬೇಕೇನ, ದಿಡಿ ಬಾಗಿಲ ತೆರಕೊಂಡು ಮನೆಗೆಳತಾನ.
ಬಲ್ಗಾಡಿ ಬುಜಗರ್ಗ ಬಂದ ದೂರಾದ್ರ್ಯಾಗ ಅವ ಹೋಳಿ ದಂಡಿಯಾಗ ಹೋಗಿ ಬಿಡ್ಡಾನ, ಅವ ಹೋಳಿ ದಂಡಿಯಾಗ ಹೋಗಿ ಬಿಡ್ಡಾನ. ಮಂತ್ರಿ ಮಗ ಬಂದಾನೋ ಭೀಮಸೇನ, ಹೇಳಿದ ಟೈಮಿಗೆ ಬರಾಗೋಣ.
ಮಂತ್ರಿ ಮಗ ಬಂದನ ಭೀಮಸೇನ, ಹೇಳಿದ ಟೈಮಿಗೆ ಬರ ಆಗೋಣ.
ಏ ಬಂದಿಲ್ಲ ಗುಣವತಿ ಮನಕಂದಾನ, ಧೋಕಾ ಮಾಡ್ಯದ ಹೆಣ್ಣು ವಾಪಸ್ ಹೋಗ್ಯಾನ.
ಬಂದಿಲ್ಲ ಗುಣವಂತಿ ಮನಕಂತಾನ, ದೋಖ ಮಾಡ್ಯದ ಹೆಣ್ಣು ವಾಪಸ್ ಹೋಗ್ಯಾನ.
ಹೇಳ್ಯಾಳು ಗೆಳತಿರ್ಗಿ ಆಗಿದ್ದು ರಾತ್ರಿಗೆ, ಕರಿತಾಳ ದಾಸಿಗಿ ಬಾರೆ ನೀನ. ಊರೂರ ಗಳಗುಡಿ ಹಗಯು ಯುವಕ ಹಣ, ಅವನಿಗೆ ಕೊಡು ಹತ್ತು ಸಾವಿರ ಹಣ.
ಊರ್ವರ್ಗ ಗುಡಿಯಾಗ ಯುವಕ ಆನ, ಅವನಿಗೆ ಕೊಡು ಹತ್ತು ಸಾವಿರ ಹಣ.
ಭಿಕ್ಷೆ ಬೇಡು ಬ್ಯಾಡಂತ ಹೇಳಿ ಕಳ್ಸೋಣ, ಪುಸ್ವರ್ಗ ದಸಿ ಬಂದು ಕೊಟ್ಟಳ ಹಣ.
ಭಿಕ್ಷೆ ಬೇಡು ಬ್ಯಾಡಂತ ಹೇಳಿ ಕಳ್ಸೋಣ, ಪುಷ್ಪರ್ಗ ಹತ್ತು ಸಾವಿರ ಕೊಟ್ಟರ ಹಣ.
ಭಿಕ್ಷೆ ಬೇಡದ ಬಿಡ್ಡಾನ, ಹೊಸ ಬಟ್ಟಿ ತೊಟ್ಟಾನ, ಗಿಣಿ ಬಾಲ ಹೇಳ್ತಾನ ಗೊಳು ಸುಮಾನ, ಗಿಣಿ ಬಾಲ ಹೇಳುತ್ತಾನ ಗೊಳು ಸುಮಾನ. ಬಲ ಹೇಳೋ ತಿಳಿದಾರ ಊರಗಿನ ಜನ, ಅವನ ಮ್ಯಾಲ ಜನ ಮಾಡಲಿಲ್ಲ ಅನುಮಾನ.
ಬಲ ಹೇಳವ್ ತಿಳಿದಾರ ಊರನ ಜನ, ಅವನ ಮ್ಯಾಲ ಜನ ಮಾಡಲಿಲ್ಲ ಅನುಮಾನ.
ಗೆಳತಿ ಮನ್ಯಾಗ ಅವನಿಗೆ ಮಾಡಿ ಬಸ್ತಾನ, ಅವನಲ್ಲಿ ಹೋಗಿ ಬರ್ತೋಳು ರಾತ್ರಿ ದಿನ.
ಗೆಳತಿ ಮನ್ಯಾಗ ಆಡಿ ಮಾಡಿ ಬಸ್ತಾನ, ಅವನ ಮನ್ಯಾಗ ಹೋಗಿ ಬರತಿದ್ರ ದಿನ.
ಪುಷ್ಕರ ಒಂದು ದಿನ ರಾತ್ರಿಗೆ ಅಂತಾನ, ಹಿಂಗ್ಯಾಕಾಯಿತು ಏನ ಹೊರತು ಮಾನ. ಪುಷ್ಕರ್ಗ ಹೇಳುತ್ತಾಳ ಬಿಚ್ಚಿ ಮಾನ, ಆಗಬೇಕಂದಿದ ಮದಿ ಭೀಮಸೇನ.
ಪುಷ್ಪರ್ಗ ಹೇಳುತ್ತಾಳ ಬಿಚ್ಚಿ ಮಾನ, ಆಗಬೇಕಂದಿದೆ ನಾನು ಭೀಮಸೇನ.
ಏ ಪುಷ್ಕರ ಗುಣವತಿಗೆ ಹೇಳುತ್ತಾನ, ಧೋಕ ಮಾಡಿ ಇದಲ್ಲಿ ಭೀಮಸೇನಾನ.
ಪುಷ್ಪರಾಗ ಹೇಳುತ್ತಾನ ಗುಣವಂತಿನ, ದೋಖ ಮಾಡಿದಲ್ಲೇ ಭೀಮಸೇನ.
ನಾನು ಮಾಡಿಲ್ಲ ದೋಖ ಹಿಂಗೈತು ದೈವಕ, ವಿಧಿಯಾಟ ತಪ್ಪಿಸಲಾಕ ಆಗಲಿಲ್ಲ ನನ್ನ, ವಿಧಿಯಾಟ ತಪ್ಪಿಸಲಾಕ ಆಗಲಿಲ್ಲ ನನ್ನ. ನಾವು ಬಯಸಿದಂಗ ಆಗಲಿಲ್ಲ ತೀರ್ಮಾನ, ನಿನಗಾಗಿ ಹುಟ್ಟಿದಂಗಾಯ್ತು ಇದು ಋಣ.
ನಾವು ಬಯಸಿದಂಗಾಗಲಿಲ್ಲ ನಿನ್ನ, ನಿನಗಾಗಿ ಹುಟ್ಟಿದಂಗಾಯ್ತು ಇದು ರೇಣ.
ಪ್ರಥಮ ಪುರುಷ ಮೀಸಲು ಮಾಡಿದಿ ನೀನ, ಪ್ರೇಮಿಗೆ ಇಟ್ಟಿದ ಶೀಲ ಮಾಡಿ ಜೋಪಾನ.
ಪ್ರಥಮ ಪುರುಷ ಮೀಸಲಿಟ್ಟಿದ ನೀನ, ಪ್ರೇಮಿಗಾಗಿ ಇಟ್ಟಿದ್ದೆ ಮಡಿ ಜೋಪಾನ.
ಮಾಡಿದೆ ಅಂಜಲ ನೀನ, ನಿನಗಾಗ್ತೀನಿ ಲಗ್ಗಾಣ, ಮುಚ್ಚಿಟ್ಟು ಮತ್ತೊಬ್ಬನ ಕೊಯ್ಯಲ ಗೋಣ.
ಮುಚ್ಚಿಯಿಟ್ಟು ಮತ್ತು ಒಬ್ಬನ ಕೊಯ್ಯಲಗೋಣ. ಬೇಕಂತ ಪ್ರೇಮಿ ಧೋಕಾ ಮಾಡಿಲ್ಲ ನಾನ, ನಾ ಏನು ಮಾಡಲಿ ಹಿಂಗ ಬರ್ ಬ್ರಹ್ಮ ಬರ್ದಾನ.
ಬೇಕಂತ ದೋಖವ ಮಾಡಿಲ್ಲ ನಾನ, ನಾಯನ ಮಾಡಲೆ ಹಿಂಗ ಬ್ರಹ್ಮ ಪ್ರಧಾನ.
ಹಿಂಗೆ ಕೆಲವು ರೋಜುಗಳದವ ದಿನ, ಶರಗವ್ ನಿಂತದ ಆಗಿದಳು ಗರ್ಭಿಣ.
ಹಿಂಗೆ ಕೆಲವು ಮುಂದು ಗಳದವ ದಿನ, ಶರಗ ನಿಂತದ ಆಗಿದಳು ಗರ್ಭಿಣ.
ಮಹಾರಾಜ ರಾಜಸೇನ ಮಗಳ ಲಗ್ಗಣ ಮಾಡುವ ಯೋಜನ ನಡು ಜನ. ಗುಣವಾದಿ ಸುದ್ದಿ ಕೇಳಿ ಹೌ ಹಾರೋಣ, ತಾಯಿ ಮುಂದ ಹೇಳ್ಯಾಳ ವರ್ತಮಾನ.
ಗುಣವಂತಿ ಸುದ್ದಿ ಕೇಳಿ ಹವಾರ್ಯನ, ತಾಯಿ ಮುಂದು ಹೇಳ್ಯಾಳ ಹೊರತು ಮಾನ.
ರಾಣಿ ರಾಜನ ಮುಂದ ವರ್ತಮಾನ ಹೇಳ್ಯಾಳ ಮಗಳ ಸುದ್ದಿ ಸಂಪೂರ್ಣ.
ರಾಣಿ ರಾಜನ ಮುಂದು ಹೊರತು ಮಾನ, ಹೇಳ್ಯಾಳ ಮಗಳು ಸುದ್ದಿ ಸಂಪೂರ್ಣ.
ರಾಜ ಸಿಟಿಲಿಂದ ಮಗಳಿಗೆ ಕರೆದಂದ, ಏನವ ಸುದ್ದಿ ನಿಂದು ವರ್ತಮಾನ, ಆಗಿದು ಕತಿ ನಂದು ಸಂಪೂರ್ಣ. ತಂದಿಗೆ ಹೇಳಿ ಹಿಡುದಾಳು ಚರಣ.
ಆಗಿದು ಕತೆ ಹಿಂದು ಸಂಪೂರ್ಣ, ತಂದಿಗೆ ಎಳಿ ಹಿಡುದಳ ಚರಣ.
ಪುಷ್ಕರ್ಗ ಕರೆಸಿ ರಾಜ ಕೇಳುತ್ತಾನ, ಯಾವ ಊರು ಇಲ್ಲಿಗ್ಯಾಕ ಬಂದಿದೋ ನೀನ?
ಪುಷ್ಕರಗ ಕರೆಸಿ ರಾಜ ಕೇಳುತ್ತಾನ, ಯಾವ ಊರುಲಿಂದು ನಿಲ್ಲಿಗೆ ಬಂದಿದೆ ನೀನ?
ಭದ್ರಪುರದ ರಾಜನ ಮಗ ನನ್ನ ತಾಯಿ ತಂದಿಗೆ ಕೊಲ್ಯಾರೋ ಯುದ್ಧದಾಗ ಆಗ್ಯಾರ ಮಾರೋಣ, ಕೊಲ್ಯಾರೋ ಯುದ್ಧದಾಗ ಆಗ್ಯಾರ ಮಾರೋಣ. ಪರದೇಶಿಯಾಗಿ ಬಂದಿನಿ ನಿಮ್ಮ ಪಟ್ಟಣ, ಹಾಳುಗೂಡ್ಯಾಗಿನ ಕತಿ ಹೇಳಿ ಮುಗಿಸ್ಯಾನ.
ಪರದೇಶಿ ಆಗಿ ಬಂದಿನಿ ನಿಮ್ಮ ಪಟ್ಟಣ, ಆಳಗೂಡ್ಯಾಗಿನ ಕತಿ ಹೇಳಿ ಮುಗಿಸ್ಯಾನ.
ಪುಷ್ಕರನ ಕತಿ ಕೇಳಿ ರಾಜನ ಮಾನ ಖುಷಿಯಾಗಿ ಪುಷ್ಕರ್ಗ ಹೇಳುತ್ತಾನ.
ಪುಷ್ಕರ್ನ ಮಾತು ಕೇಳಿ ರಾಜನ ಮಾನ, ಖುಷಿಯಾಗಿ ಪುಷ್ಕರ್ಗ ಹೇಳುತ್ತಾನ.
ರಾಜ್ಕುಮಾರಿ ದಿನಿನ ಎಲ್ಲ ಗಂಡು ಸಂತಾನ ಕೊಟ್ಟು ತನ್ನ ಮಗಳನ್ನ ಮದಿ ಮಾಡ್ಯಾನ. ಅಳಿಯಾಗ ರಾಜಪಟ್ಟ ಕೊಟ್ಟು ಬಿಟ್ಟಾನ, ಬೆನ್ನ ಕೊಟ್ಟನ ಪೂರ ತನ್ನ ಪಟ್ಟಣ.
ಹಳಿಯಾಗ ರಾಜಪಟ್ಟಣ ಕಟ್ಟಿ ಬಿಟ್ಟಾನ, ಭಿನ್ನ ಕೊಟ್ಟನ ಪೂರ ತನು ಪಟ್ಟಣ.
ಏ ಮುಜುಗಾರ ಪುಷ್ಕರ ಭದ್ರಪುರ್ಕ ದಾಳಿ ಮಾಡ್ಯಾನ, ತಂದೆ ತಾಯಿ ಕೊಲಿದವನಿ ಕೊಲ್ಲಿ ಬಿಟ್ಟಾನ.
ಪುಷ್ಕರ ಭದ್ರಪುರಕ್ಕೆ ದಾಳಿ ಮಾಡ್ಯಾನ, ತಂದೆ ತಾಯಿಗೆ ಕೊಲ್ಲಿದವನಿಗೆ ಕೊಲ್ಲಿ ಬಿಟ್ಟಾನ.
ಎರಡು ರಾಜ ಆಳ್ದಾನ, ರಾಣಿ ಗುಣವಾದೀನ ಕುಡಿಕೊಂಡು ಮಣತಾನ ಸಿಕೋ ಜೀವನ.
ತಪದಿಲ್ಲೋ ಭ್ರಮ ಬರ್ದ ಅದು ಲೇಖನ, ಅವ್ರು ಬರ್ದಂಗ ನಡೀತದು ನಮ್ಮ ಜೀವನ.
ತಪದಿಲ್ಲ ಭ್ರಮ ಬರದ ಅವರ ಲೇಖನ, ಅವರ ಬರದಂಗ ನಡೀತದು ನಮ್ಮ ಜೀವನ.
ಏ ನಿಡಗುಂದಿ ಹೆಸರಾಯ್ತು ಬಾಳ ದುರ್ದಾನ, ಜೋಲಂ ಶಾಲಿ ಪಿರ ಸತ್ಯ ಶರಣ.
ನಿಡಗುಂದಿ ಹೆಸರಾಯ್ತು ಬಾಳ್ ಗುರುತಾನ, ಜೋಲಂ ಶಾಲಿ ಶರಣ ಸತ್ಯ ಶರಣ.
ಬಸವರಾಜ ನಾಗಣ್ಣ ಆಗ್ಯಾದೋ ಗೆಳತನ, ಬಸವಂತ ಬರಿತಾನ ಸಂಗೀತ ಗಾನ. ಯೂಟ್ಯೂಬಿನ ಒಳಗ ಮೆರಿತಾವ್ ದಿನ, ಅಮೆರಿಕ ಲಂಡನ ದುಬೈ ತಾನ.
ಯೂಟ್ಯೂಬಿನಾಗ ಮೆರಿತಾವೋ ದಿನ, ಅಮೆರಿಕ ಲಂಡನ ದುಬೈ ತಾನ.